ಮಂಡ್ಯ ತಾಲ್ಲೂಕಿನಲ್ಲಿ ಐವತ್ತು ಲಕ್ಷ ವೆಚ್ಚದ ವಿವಿಧ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗೌಡ ಚಾಲನೆ. ಮಂಡ್ಯ ತಾಲೂಕಿನ ತುಂಬಕೆರೆ ಗ್ರಾಮದ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ಇಪ್ಪತ್ತೈದು ಲಕ್ಷ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿ ಹಾಗೂ ದೊಡ್ಡಬಾಣಸವಾಡಿ ಗ್ರಾಮದ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ಇಪ್ಪತ್ತೈದು ಲಕ್ಷ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗೌಡರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಹನಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚಂದ್ರಮೋಹನ್, ತುಂಬಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಯೋಗಾನಂದ್, ಮುಖಂಡರುಗಳಾದ ಹರೀಶ್ ಬಾಣಸವಾಡಿ, ಮಹೇಶ್, ಶ್ರೀಕಾಂತ್, ಮನೋಜ್, ಗ್ರಾಮಸ್ಥರು ಸೇರಿದಂತೆ ಇತರರು ಹಾಜರಿದ್ದರು.
ಮಂಡ್ಯ ವಿಧಾನಸಭಾ ಕ್ಷೇತ್ರದ ತುಮಕೆರೆ ಮತ್ತು ದೊಡ್ಡಬಾಣಸವಾಡಿಯಲ್ಲಿ ತಲಾ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ರೂಪಾಯಿ ಎಸ್ ಸಿ ಪಿ ವರ್ಕಿಗೆ ಇವತ್ತು ಗ್ರಾಮದ ಪರಿಮಿತಿ ಒಳಗಡೆ ರಸ್ತೆ ಕಾಮಗಾರಿಗೆ ಪೂಜೆಯನ್ನು ಮಾಡಿದ್ದೀವಿ. ಉತ್ತಮ ಗುಣಮಟ್ಟದ ರಸ್ತೆಯನ್ನು ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಆಗಿದೆ. ಅದಕ್ಕೆ ಇವತ್ತು ಭೂಮಿ ಪೂಜೆ ಮಾಡಿದ್ದೀವಿ. ಇದರ ಜೊತೆಗೆ ದೊಡ್ಡಬಾಣಸವಾಡಿಯ ಗದ್ದೆ ಬೈಲು ಮತ್ತು ಬ್ರಿಡ್ಜ್ಗೆ ಐದು ಕೋಟಿ ಟೆಂಡರ್ ಪ್ರೋಸೆಸ್ಸಲ್ಲಿದೆ. ಅದು ಇನ್ನೊಂದು ತಿಂಗಳಲ್ಲಿ ಕೆಲಸ ಮುಗೀತದೆ. ಮತ್ತು ಚಿಕ್ಕಬಾಣಸವಾಡಿಯಿಂದ ದೊಡ್ಡಬಾಣಸವಾಡಿಗೆ ಬರುವಂಥ ರಸ್ತೆ ಅಭಿವೃದ್ಧಿಗೆ ಒಂದೂವರೆ ಕೋಟಿ ಹಾಕಿದ್ದೀವಿ. ದೊಡ್ಡಬಾಣಸವಾಡಿಯ ಮುಖ್ಯ ರಸ್ತೆ, ಊರೊಳಗಿನ ಮುಖ್ಯ ರಸ್ತೆಗೆ ಐವತ್ತು ಲಕ್ಷ ಹಾಕಿದ್ದೀವಿ. ಐದು, ಆರೂವರೆ, ಏಳು ಕೋಟಿ ಕಾಮಗಾರಿಗೆ ಇನ್ನೂ ಭೂಮಿ ಪೂಜೆ ಮಾಡೋದು ಬಾಕಿ ಇದೆ. ಶೀಘ್ರದಲ್ಲೇ ಅದರದ್ದು ಕೂಡ ಮಾಡಿ ದೊಡ್ಡಬಾಣಸವಾಡಿ, ಚಿಕ್ಕಬಾಣಸವಾಡಿ, ವನಾಯಕನಹಳ್ಳಿ, ಒಡೆಘಟ್ಟ, ಈಚಗೆರೆ, ಈಚಗೆರೆಗೆ ಐದು ಕೋಟಿ, ಡಣಾಯಕಪುರಕ್ಕೆ ಹೋಗೋ ರಸ್ತೆಗೂ ಕೂಡ ಟೆಂಡರ್ ಮುಗಿದಿದೆ, ಅದಕ್ಕೂ ಭೂಮಿ ಪೂಜೆ ಮಾಡಬೇಕು. ಹೀಗೆ ಒಡೆಘಟ್ಟ ಪಂಚಾಯತಿಗೆ ಸರಿಸುಮಾರು ನಲವತ್ತು ಕೋಟಿ ರೂಪಾಯಿಯನ್ನು ಇತಿಹಾಸದಲ್ಲಿ ಯಾವತ್ತೂ ಇಷ್ಟು ದುಡ್ಡು ಬಂದಿರಲಿಲ್ಲ, ನಾವು ಹಾಕಿ ಅಭಿವೃದ್ಧಿ ಮಾಡ್ತಾಯಿದ್ದೀವಿ.